ಮಾಧವ ಮತ್ತು ಲಕ್ಷ್ಮಿ ಒಂದು ಸುಂದರವಾದಂತಹ ಊರಲ್ಲಿ ನಾಲ್ಕು ಎಕರೆ ಜಮೀನನ್ನು ಹೊಂದಿ ಮನೆಯನ್ನು ಕಟ್ಟಿಕೊಂಡು ಸುಖವಾಗಿದ್ದವರು. ಹಿಂದಿನಿಂದ ಬಂದಂತಹ ಜಮೀನು. ಮಾಧವ ಮತ್ತು ಲಕ್ಷ್ಮಿಯು ಉತ್ತಮವಾಗಿ ಕೃಷಿ ಕಾರ್ಯವನ್ನು ಮಾಡತಕ್ಕಂಥವರು. ಚೆನ್ನಾಗಿ ತೋಟವನ್ನು ನೋಡಿಕೊಂಡು ಒಳ್ಳೆಯ ಉತ್ಪನ್ನ, ಯಾವುದಕ್ಕೂ ಕೊರತೆ ಇಲ್ಲ, ಚೆನ್ನಾಗಿ ಜೀವನ ನಡೀತಾ ಇತ್ತು. ಆ ಊರಲ್ಲೂ ಸಹಿತ ಭಾಳಷ್ಟು ಮನೆಗಳಲ್ಲಿ ಹಾಗೆ ತುಂಬಿದ ಮನೆ ಕೆಲವು ಕಡೆ, ಶಾಲೆಗಳಲ್ಲೂ ಮಕ್ಕಳು ಭಾಳಷ್ಟಿದ್ದರು. ಕೃಷಿಕರು ತಮ್ಮ ತಮ್ಮ ಕಾರ್ಯಗಳಲ್ಲಿ ಕೆಲಸ ಮಾಡ್ತಾ ಇರ್ತಿದ್ದರು. ಗದ್ದೆಗಳಲ್ಲೋ ಹೊಲಗಳಲ್ಲೋ ಸಂಜೆ ಸಮಯದಲ್ಲಿ ಸೇರಿ ಮಾತಾಡ್ತಾಯಿದ್ರು, ಕತೆ ಹೇಳ್ತಾಯಿದ್ರು. ಕೆಲವು ಸಂದರ್ಭಗಳಲ್ಲಿ ನಾಟಕಗಳು, ಯಕ್ಷಗಾನಗಳು. ಅಂಥ ಸುಂದರವಾದಂತಹ ಊರು. ಮಾಧವ ಮತ್ತು ಲಕ್ಷ್ಮಿ ನಾಲ್ಕು ಎಕರೆ ಜಮೀನನ್ನು ಸುಂದರವಾಗಿ ಮಾಡಿದರು. ಜೊತೆಗೆ ಒಬ್ಬ ಮಗ ಜನಿಸಿದ್ದ. ಮಗನಿಗೆ ಸುಮಂತ ಎಂಬುದಾಗಿ ಹೆಸರನ್ನಿಟ್ಟಿದ್ದರು. ಹಿರಿಯರು ಹೇಳಿದರು, ದಿನಮಾನ ಸರಿಯಿಲ್ಲ ಮುಂದೆ, ಮಾಧವ ನೋಡು, ನಿನ್ನ ಹಾಗೆ ಐದಾರು ಜನ ಆರೇಳು ಜನ ಮಕ್ಕಳು ಬೇಡ, ಈಗ ನಿನ್ನ ತಂದೆಗೆ ಇದ್ದ ಹಾಗೆ ಸಾಕು ಒಬ್ಬನೇ. ಒಪ್ಪಿಕೊಂಡರು. ಇವನಿಗೆ ಚೆನ್ನಾಗಿ ಕಲಿಸಬೇಕು, ಒಳ್ಳೆ ರೀತಿಯಿಂದ ಕಲಿಸಿದರು. ಕಲಿಸಿ ಬೇಕಾದಷ್ಟು ಉತ್ಪನ್ನ ಇದೆ. ಯಾರೋ ಒಬ್ಬರು ಹೇಳಿದರು, ಮಾಧವ ಲಕ್ಷ್ಮಿ ಯಾಕೋ ಮಕ್ಕಳನ್ನು ಇದೇ ಶಾಲೆಗೆ ಹಾಕ್ತೀರಾ ನೋಡಿ, ನಗರದಲ್ಲಿ ಒಳ್ಳೆ ಶಾಲೆ ಇದೆ, ದುಡ್ಡಿಗೇನು ತೊಂದರೆ ಇಲ್ಲ ನಿನಗೆ, ಅಲ್ಲೇ ಮಕ್ಕಳನ್ನು ಬಿಟ್ಟು ಬಿಟ್ಟರೆ ಅವರು ಭಾಳ ಚೆನ್ನಾಗಿ ಕಲಿತಾರೆ, ಒಳ್ಳೆಯ ಶಿಸ್ತನ್ನು ಕಲಿತಾರೆ. ಮಾಧವ ಮತ್ತು ಲಕ್ಷ್ಮಿಗೆ ಹೌದು ಅಂತ ಅನಿಸ್ತು. ಪ್ರೀತಿಯಿಂದ ಸಾಕಿದಂಥವ. ದಿನಾಲೂ ಮಾಧವ ಲಕ್ಷ್ಮಿ ಯಾವುದಾದ್ರೂ ಕೆಲಸ ಮಾಡ್ತಾಯಿದ್ರೆ ಬಂದು ನೋಡೋದು, ಪ್ರಶ್ನೆ ಮಾಡೋದು, ತಾನೂ ಕೂಡ ಅವರ ಜೊತೆಯಲ್ಲಿ ಮಾಡುವಂತೆ ಚಿಕ್ಕವಿದ್ನಲ್ಲ ವರ್ತಿಸುವುದು ಭಾಳ ಖುಷಿ ಕೊಡ್ತಿದ್ದ ಅವರಿಗೆ. ಆದರೆ ಕಲಿಸಬೇಕು, ಈ ಶಾಲೆ ಸರಿಯಲ್ಲ ಹೇಳಿದ್ರಲ್ಲ ಯಾರು ಕೇಳಿದರು. ನಗರದಲ್ಲಿದ್ದಂತಹ ಒಂದು ಶಾಲೆಯನ್ನು ನೋಡಿ ಬಾಲವಾಡಿಗೆ ಅಂದರೆ ಪ್ರಾಥಮಿಕವಾಗಿಯೇ ಎರಡು ಲಕ್ಷ ಡೊನೇಷನನ್ನು ಕೊಟ್ಟು ಅವನನ್ನು ವಸತಿ ನಿಲಯದಲ್ಲಿ, ವಸತಿ ಶಾಲೆಯಲ್ಲಿ ಬಿಟ್ಟು ಬಂದರು. ಬರುವಾಗ ಗಂಡ ಹೆಂಡತಿ ಕಣ್ಣೀರು ಬತ್ತುವ ಹಾಗೆ ಅಳುತ್ತಾ ಅಳುತ್ತಾ ಬಂದರು. ಮಗನನ್ನು ಬಿಟ್ಟು ಬರಲಿಕ್ಕೆ ಆಗ್ತದೆಯೋ? ಆದರೆ ಮಗನಿಗೆ ಒಳ್ಳೆಯದಾಗಬೇಕು, ಮುಂದೆ ಭಾಳ ಕಲಿಬೇಕು ಅವನು. ಯಾರೋ ಒಬ್ಬರು ಮನೆಗೆ ಬಂದವರು ಹೇಳಿದ್ರು, ಯಾಕಪ್ಪ ಎಷ್ಟು ಚೆಂದ ಮಾಡಿ ನಿಮ್ಮ ಜೊತೆಗೆ ಇರ್ತಿದ್ದವ, ಏನು ಎಜುಕೇಷನ್ನು ಇಲ್ಲಿ ನಡೀ ನಡೀತಿತ್ತಲ್ಲ ಸರ್ಕಾರಿ ಶಾಲೆ, ನಿಮ್ಮೂರಲ್ಲೇ ಉಂಟು, ಶಿಕ್ಷಣವೂ ಚಲೋ ಇತ್ತು, ಇಲ್ಲೇ ಕಲಿತು ಬೇಕಾದಷ್ಟು ಉನ್ನತವಾದ ಸ್ಥಾನಕ್ಕೆ ಹೋದವರು ಇಲ್ಲವೇ, ರ್ಯಾಂಕ್ ಬಂದವರು ಇಲ್ಲವೇ ಕೇಳಿದರು ಯಾರೋ ಪ್ರೀತಿ ಜನ. ಆದರೆ ಹಾಗಲ್ಲ, ಇಲ್ಲಿಯ ಮಕ್ಕಳಿಗೆ ಆಗುವ ಹಾಗಲ್ಲ, ಭಾಳ ಮೇಲೆ ಬರಬೇಕು ತನ್ನ ಮಗ ಅಂತ ಹೇಳಿ ಮಗನಿಗೆ ಪ್ರಾಥಮಿಕ ಮುಗೀತು, ಹೈಸ್ಕೂಲಿಗೆ ಅದೇ ಶಾಲೆಯಲ್ಲಿ ವರ್ಷಕ್ಕೊಮ್ಮೆ ಮನೆಗೆ ಬರ್ತಾನೆ. ನಿಧಾನವಾಗಿ ಮಮ್ಮಿ ಡ್ಯಾಡಿ ಅಮ್ಮ ಅಪ್ಪ ಹೋಯಿತು. ಬಂದಾಗೊಮ್ಮೆ ಬೇಕಾದಷ್ಟು ತಿಂಡಿಗಳು ಅವನಿಗೆ ದಿನಾಲೂ ಮಾಡೋದು, ಏನು ಹೇಳಿದರೂ ತಂದು ಕೊಡುವಂಥದ್ದು. ಅವನೊಂದಿಗೆ ಜೀವನವನ್ನು ಹದಿನೈದು ದಿನವೋ ತಿಂಗಳವೋ ಕಳೆಯುವುದು. ಮತ್ತು ಡಿಗ್ರಿ ಮುಗೀತು. ಹೀಗೆ ಹೊರಗೆ ಇದ್ದುಕೊಂಡು ವರ್ಷಕ್ಕೊಮ್ಮೆ ಬರುವುದು. ಮುಗಿದ ನಂತರದಲ್ಲಿ ಇಲ್ಲ, ಹುಡುಗ ರ್ಯಾಂಕ್ ಬಂದಿದ್ದಾನೆ, ಬಹಳ ಉತ್ತಮ ಇದ್ದಾನೆ, ಎಲ್ಲರೂ ಹೊಗಳ್ತಾ ಇದ್ದಾರೆ. ಅಯ್ಯೋ, ವಿದೇಶಕ್ಕೆ ಹೋಗಲಿಕ್ಕೆ ಇವನಿಗೆ ಈಗ ಅರ್ಜಿ ಹಾಕಿದರೆ ಸಾಕು ಅವನಿಗೆ ಸಿಗ್ತದೆ. ಯಾರೋ ಒಬ್ಬರು ಬಂದು ಹೇಳಿದರು ಅಲ್ಲಿ. ಭಾಳಷ್ಟು ಜನ ಹಾಗಿರ್ತಾರೆ ನಮ್ಮ ಹಳ್ಳಿಗಳಲ್ಲಿ, ಪ್ರೀತಿಯ ಜನ. ಏನೋ ವಿದೇಶ ವಿದೇಶಕ್ಕೆ ಹೋದರೆ ವಿಶೇಷವಾಗಿ ಏನೋ ಗಳಿಸಿದ್ದಾನೆ, ಮಾಡಿದ್ದಾನೆ ಹೇಳುವ ಭಾವನೆ ಭಾಳ ಜನರಿಗುಂಟು. ಹೌದು, ವಿದೇಶಕ್ಕೆ ಕಳಿಸಬೇಕು ಕಲಿಯುವುದಕ್ಕಾಗಿ. ಹಾಂ, ಎಮ್ ಎಸ್ ಮಾಡ್ತಾ ಇದ್ದಾನೆ, ಹೌದು, ಏನು ತೊಂದರೆ ಇಲ್ಲ, ಇಪ್ಪತ್ತೈದು ಮೂವತ್ತು ಲಕ್ಷ ಬರ್ತದೆ, ಮಗನೇ ಹೋಗು. ಮಗನೂ ಕೂಡ ಭಾಳ ಸಂತೋಷದಲ್ಲೇ ಹೋಗ್ತಾನೆ. ಅವನಿಗಿಲ್ಲಿ ಬಂದಾಗ ನೆರೆಹೊರೆಯವರು ಯಾರು ತನ್ನ ಸಂಬಂಧಿಗಳು ಹೇಳತಕ್ಕಂಥದ್ದು ಗೊತ್ತಿಲ್ಲವಾಗಿತ್ತು. ಬಂದಾಗ ಅಪ್ಪ ಅಮ್ಮನೊಂದಿಗೆ ಕೆಲವು ದಿವಸ ಕಳೆಯುವುದು, ಪೂರ್ಣ ಶಿಕ್ಷಣ ಮತ್ತು ಮುಂದೆ ಹಣ ಗಳಿಸುವ ಬಗ್ಗೆ ಮಾನಸಿಕ ಸ್ಥಿತಿ. ಹೋದ ವಿದೇಶದಲ್ಲಿ, ಅಮೇರಿಕಾದಲ್ಲಿ, ಓ ಮಗನಿಗೆ ಗೋಲ್ಡ್ ಮೆಡಲ್ ಬಂದಿದೆಯಂತೆ, ಅಮೇರಿಕಾದಲ್ಲೂ ಪ್ರಶಸ್ತಿ ತಗೊಂಡಂತೆ. ಸರಿ ಸರಿ, ಏನು ನಮ್ಮ ಮಗ ಹಾಗೆ ಮಾಡ್ತಾ ಇದ್ದಾನೆ, ಹೀಗೆ ಮಾಡ್ತಾ ಇದ್ದಾನೆ. ಮಾಧವ ಮತ್ತು ಲಕ್ಷ್ಮೀ ಊರಿಯವರಿಗೆಲ್ಲ ಹೇಳಿದ್ದೇ ಹೇಳಿದ್ದು, ಹೇಳಿದ್ದೇ ಹೇಳಿದ್ದು.
ಹಗಲಿರುಳು ತೋಟದಲ್ಲಿ ಬಂದು ಕೆಲಸ ಮಾಡೋದು, ರಾತ್ರಿ ಮಲಗುವ ಸಂದರ್ಭದಲ್ಲಿ ಮಾತು ಮಗನ ಬಗ್ಗೆ, ಎಂಥ ಮಗ ನಮ್ಮದು, ರ್ಯಾಂಕ್ ಬಂದಿದ್ದಾನಂತೆ, ಒಂದು ಹುಡುಗಿ ನೋಡಿ ವಿವಾಹ ಮಾಡಬೇಕು. ಇಲ್ಲ, ಅವಳಿಗೂ ಕೂಡ ಹೇಳಿದ ಮಗ, ಏ ತನಗೆ ತಿಂಗಳದಲ್ಲಿ ಆರೇಳು ಲಕ್ಷ ಸಿಗ್ತದೆ, ಸರಿಯಾದಂಥ ಹುಡುಗಿ ಬೇಕು. ನೆರೆಯ ಊರಿನವಳೇ, ವಿದೇಶದಲ್ಲಿದ್ದವಳೇ, ಅವಳು ಕೂಡ ಆರೇಳು ಲಕ್ಷ ಕಳಿಸ್ತಾಳೆ. ಸರಿಯಾಯಿತು, ವಿವಾಹವೂ ಆಯಿತು ಸುಮಂತನಿಗೆ. ನಂತರ ಒಂದು ವರ್ಷಕ್ಕೆ ಬರುವುದನ್ನು ನಿಲ್ಲಿಸಿದ. ಹೆಂಡತಿ ಇದ್ದಾಳೆ, ಒಂದು ಮಗುವಾಯಿತು ಅಲ್ಲಿ. ಗಳಿಕೆ ಕೇಳಬೇಕೇ, ಇಬ್ಬರೂ ದುಡಿಯತಕ್ಕಂಥವರು. ನಂತರ ಒಮ್ಮೆ ಕರೆಯ ಬಂತು, ಅಮ್ಮ ಒಮ್ಮೆ ನೀವು ಅಮೇರಿಕಾ ಬರಬೇಕು, ವಿದೇಶಕ್ಕೆ ನೀವು ಬರಲೇಬೇಕೀಗ. ಯಾಕೋ ಮಗ, ಇಲ್ಲಿ ನಾವಿಬ್ಬರೇ ಇರೋರು, ಇಂಥ ಬಂಗಾರದಂಥ ತೋಟ ಬಿಡಬೇಕು, ದನಕರುಗಳಿವೆ. ಇಲ್ಲ ಇಲ್ಲ, ಏನಾದರೂ ವ್ಯವಸ್ಥೆ ಮಾಡಿ ಬನ್ನಿ, ನೀವು ಒಂದು ಆರು ತಿಂಗಳ ಇದ್ದರೆ ಮುಂದಿನ ಆರು ತಿಂಗಳ ನಾನು ನನ್ನ ಹೆಂಡತಿಯ ಅಪ್ಪ ಅಮ್ಮನಿಗೆ ಹೇಳ್ತೇನೆ. ಇಬ್ಬರು ರಾತ್ರಿಯೆಲ್ಲ ಯೋಚಿಸಿದರು, ಇಲ್ಲ ಮಕ್ಕಳನ್ನು ವಿರೋಧ ಮಾಡಲಿಕ್ಕೆ ಆಗೋದಿಲ್ಲ, ಮೊಮ್ಮಗನನ್ನು ನೋಡಬೇಕು ನಾವು ಹೇಳಿ ಸಮೀಪದಲ್ಲಿದ್ದ ಬಂಧುಗಳಲ್ಲಿ ಉಳಿಯುವುದಕ್ಕೆ, ಬಂದು ನೋಡಿಕೊಳ್ಳುವುದಕ್ಕೆ ಕೆಲವು ದಿವಸ ಹೇಳಿದರು. ಅವರು ಕೂಡ ಅಮೇರಿಕ ಹೋದರು. ಹೋದಾಗ ಮಕ್ಕಳಿಗೆ ಭಾಳ ಸಂತೋಷವಾಯಿತು, ಅಪ್ಪ ಅಮ್ಮ ಬಂದಿದ್ದಾರೆ. ಎರಡು ದಿನ ಕಳೀತು, ಮೂರು ದಿನ ಕಳೀತು, ನಾಲ್ಕು ದಿವಸ ಕೆಲವು ಕಡೆ ಓಡಾಟ ಮಾಡಿದರು, ಹೊಸ ಹೊಸ ಸ್ಥಳಗಳು, ಭಾಳ ಪ್ರೀತಿ. ನಂತರದಲ್ಲಿ ಬೆಳಗಾದ ಕೂಡಲೇ ಮಗ, ಸೊಸೆ, ಮೊಮ್ಮಗ ಮೊಮ್ಮಗ ಶಾಲೆಗೆ ಹೋಗ್ತಾನೆ, ಹೆಂಡತಿಯು ನೌಕರಿಗೆ ಹೋಗ್ತಾಳೆ, ಸ್ವಲ್ಪ ದೂರ ಆಗ್ತದೆ, ಮಗನೂ ಹೋಗ್ತಾನೆ. ಇವರು ಬಂದಿಖಾನೆಯ ಬಂದಿಗಳು. ಅಮೇರಿಕಾದಲ್ಲಲ್ಲ, ನಗರದಲ್ಲೇ ಓಡಿದವರಲ್ಲ ಮಾಧವ ಮತ್ತು ಲಕ್ಷ್ಮಿ. ಹಾಗೆಯೇ ಹಾಗೆಯೇ ಆರು ತಿಂಗಳ ದೂಡಿದರು. ನಂತರದಲ್ಲಿ ಅಮ್ಮ ಆರು ತಿಂಗಳಾಯಿತು, ನಿಮ್ಮ ಸಮಯ ಮುಗೀತು, ನಾನೀಗ ನನ್ನ ಹೆಂಡತಿಯ ತಂದೆ ತಾಯಿಗೆ ಹೇಳಿದ್ದೇನೆ, ಬರ್ತಾರವರು. ಪುನಃ ಮನೆಗೆ ಕಳಿಸಿದ. ಮನೆಯಲ್ಲಿ ನೋಡಿದರೆ ಮನೆಯನ್ನು ಮೊದಲಿನ ಹಾಗೆ ಮಾಡಿಕೊಳ್ಳುವುದಕ್ಕೆ ಹದಿನೈದು ದಿನ ಬೇಕು. ಈಗಾಗಲೇ ವಯಸ್ಸಾಗಿದೆ ಇಬ್ಬರಿಗೂ, ಮೊದಲಿನ ದುಡಿಯುವ ಶಕ್ತಿಯೂ ಇಲ್ಲ.
ನಂತರದಲ್ಲಿ ತೋಟದ ಪರಿಸ್ಥಿತಿ, ಎಷ್ಟೋ ಕಡೆ ನೀರಿಲ್ಲ, ತೋಟದಲ್ಲಿದ್ದಂತಹ ಕಳೆಯನ್ನು ತೆಗೆದವರಿಲ್ಲ, ಬಂಗಾರದಂತಹ ತೋಟ ಕಣ್ಣೀರು ಸುರಿಸುತ್ತಿತ್ತು ಒಡೆಯನಿಲ್ಲದೆ. ಪರಿಸ್ಥಿತಿ ನೋಡಿ ಮಾಧವ ಮತ್ತು ಲಕ್ಷ್ಮಿ ಮನೆಯ ಒಳಗೆ ಹೋಗಿ ಕಣ್ಣೀರು ಹಾಕಿದರು. ಏನಾಯಿತು ನಮ್ಮ ಪರಿಸ್ಥಿತಿ? ನಮಗೆ ಯಾಕೆ ಈ ವಿದೇಶಿ ವ್ಯಾಮೋಹ ಬಂತು? ಬದುಕಿಗೆ ಬೇಕಾದಷ್ಟು ಜಮೀನನ್ನು ಹಿರಿಯರು ನಮಗಾಗಿ ಮಾಡಿ ಹೋಗಿದ್ದರು, ನಾವು ಸುಂದರವಾಗಿ ಮಾಡಿದ್ದೆವು. ಊರಿನ ಜನ ಆಗಾಗ ಬರ್ತಾ ಇರುವುದು, ಸಂಭ್ರಮದ ವಾತಾವರಣ, ಹಬ್ಬಗಳು, ಹರಿದಿನಗಳು ಎಲ್ಲವೂ ಮುಳುಗಿ ಹೋಯ್ತಲ್ಲ. ಮಗನ ವಿದೇಶಿ ವಿದೇಶಕ್ಕೆ ಕಳಿಸಬೇಕು, ಹಣದ ವ್ಯಾಮೋಹ ನಮಗಾಯಿತು. ಇದನ್ನು ಭರಿಸಲು ನಮ್ಮಿಂದ ಸಾಧ್ಯವಾಗದು. ಇದೇ ರೀತಿ ಮುಂದುವರಿಯಬೇಕು. ಇನ್ನು ಆರು ತಿಂಗಳ ಮಾತ್ರ, ಮತ್ತೆ ನಮ್ಮನ್ನು ಕರೀತಾರೆ ವಿದೇಶಕ್ಕೆ, ಅಮೇರಿಕಾಕ್ಕೆ ಅಂಥೇಳಿ ಅದನ್ನೇ ಆಲೋಚನೆ ಮಾಡ್ತಾಯಿದ್ರು. ಕಣ್ಣೀರು ಬರ್ತಾಯಿತ್ತು. ದನಕರುಗಳು ಚಲ್ಲಾಪಿಲಿ ಆದವುಗಳು ಹೊರಗಡೆ ಬಂದು ಅಂಬಾ ಎಂದು ಕರಿತಾ ಇದ್ವು. ಓಡೋಡಿ ಹೋಗಿ ಲಕ್ಷ್ಮೀ ನೋಡಿದಳು. ಮೈ ತುಂಬಿಕೊಂಡಿಂಥ ದನಗಳೆಲ್ಲವೂ ಯಾವುದು ಹೊಟ್ಟೆಗಿಲ್ಲದ ದನಗಳಂತೆ ಅಂಬಾ ಎಂದು ಕರೆಯುತ್ತಾ ಇದ್ದುವು. ಪ್ರೀತಿಯಿಂದ ಮುಂದಾಡಿದಳು ಲಕ್ಷ್ಮಿ. ಮಾಧವ ದನಗಳ ಬೆನ್ನ ಮೇಲೆ ಕೈಯಾಡಿಸಿದ. ಆದರೆ ಬದುಕು ಕೇವಲ ಹಣಕ್ಕಾಗಿ ಅಲ್ಲ. ಅಲ್ಲಿ ಮಗ ಮತ್ತು ಸೊಸೆ ಕೋಟಿಗಟ್ಟಲೆ ದುಡಿತಾರೆ, ಕೋಟಿಗಟ್ಟಲೆ ಗಳಿಸಿದರು, ಪ್ರಯೋಜನ ಏನು, ಯಾರಿಗೆ ಏನು ಹೇಳುವುದೇ ಸಮಸ್ಯೆ ಎನ್ನುತ್ತಾ ಅವರು ಕಣ್ಣೀರು ಹಾಕ್ತಾಯಿದ್ರು. ಇದು ಒಂದು ಕಥೆ, ತಿಳಿಯತಕ್ಕಂತಹ ಕತೆ. ವಿ ಎನ್ ಭಾಗವತ್ ಬರ್ಬಳ್ಳಿ.